ಹಲೋ ಬ್ರೋಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬರ್ತಾಯಿದ್ದೀರೋ ಅವರೆಲ್ಲ ತಪ್ಪದೇ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಫಸ್ಟ್ ಟೈಮ್ ವೀಡಿಯೋ ಗೇಮ್ ಪ್ಲೇನ ನಾನು ವೀಡಿಯೋ ಮಾಡಿಬಿಟ್ಟು ಹಾಕಬೇಕು ಅಂದ್ಕೊತಾ ಇದ್ದೆ. ಕಂಟೆಂಟ್ ಏನಪ್ಪ ಅಂತ ಹುಡುಕ್ತಾ ಇದ್ದರೆ ನಮಗೆ ರಾಹುಲ್ ಬ್ರೋ ಅನ್ನೋರು ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ. ರಾಹುಲ್ ಬ್ರೋ ಅಷ್ಟೊತ್ತಿಗೆ ಒಳ್ಳೆಯವನು ಅಂದ್ಕೊಂಬಿಡೀರ, ಅವನು ಆಪೋಸಿಟ್ ಟೀಮಲ್ಲಿರೋ ಹ್ಯಾಕರು. ಕೊನೆ ತನಕ ಈ ವಿಡಿಯೋ ನೋಡಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತೂ 100% ಸಿಗುತ್ತೆ. ಸ್ಟಾರ್ಟ್ ಮಾಡಿದ ತಕ್ಷಣ ಅಣ್ಣ ಹ್ಯಾಕ್ ಮಾಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ, ಎಲ್ಲ ಹೊಡೆಯೋತಾ ಇದ್ದಾನೆ ನೋಡಿರಿ. ಕಾಣಿಸ್ದವರೆಲ್ಲ ಹೊಡಿತಾ ಇದ್ದಾನೆ, ಕಾಣಿಸ್ರೆ ಸಾಕು ಹೊಡೆದು ಬಿಡ್ತಾನೆ. ಈ ಹ್ಯಾಕರ್ ಸ್ಪೆಷಾಲಿಟಿನೇ ಅದು, ಕಾಣಿಸಿದ್ರೆ ಮಾತ್ರ ಹೊಡೆಯೋಕ್ಕಾಗೋದಿಲ್ಲ ಅಂದರೆ ಹೊಡೆಯೋದಕ್ಕಾಗಲ್ಲ. ಒಬ್ಬೊಬ್ರು ಒಂಥರ ಹ್ಯಾಕರ್ ಮಾಡ್ತಾರೆ. ಗಾಳಿಯಲ್ಲಿ ಕೆಲವರೆಲ್ಲ ಹೊಡಿತಾರೆ, ಕೆಲವರು ಗ್ರ್ಯಾನೇಡ್ಸಲ್ಲಿ ಹೊಡಿತಾರೆ, ಕೆಲವರೆಲ್ಲ ಕಾರಲ್ಲಿ ಹೊಡಿತಾರೆ. ಅಣ್ಣಂದೇನು ಅಂದರೆ ಕಾಣಿಸಿದ್ರೆ ಹೆಡ್ ಶಾಟ್ ಹೊಡಿತಾನೆ. ಅದೇ ನಮ್ಮ ರಾಹುಲ್ ಬ್ರೋನವರು ಆಪೋಸಿಟಲ್ಲಿ ಹೊಡಿತಾರೋದು, ಅವ್ನ ಹ್ಯಾಕಿಂಗ್ ಅದೇ. ಸೊ ಈ ಮ್ಯಾಚಲ್ಲಿ ನಾವೇನು ಮಾಡಿದ್ವಿ ಅಂತಂದರೆ, ಅವ್ನು ಹೊಡಿಯೋಕ್ಕೆ ಹೋಗ್ದಿರಾನೆ ಇಲ್ಲೇ ಕ್ಯಾಂಪಿಂಗ್ ಮಾಡಿದ್ವಿ ನಾವು. ಸೊ ಬರ್ತಾನೆ ಹೆಂಗಿದ್ರು ಹೊಡಿಬೋದು ಅಂತ ವೈಟ್ ಮಾಡಿದ್ವಿ. ಇನ್ನು ಹ್ಯಾಕ್ ಮಾಡಿದ್ರು ಅವ್ನು ಬರಲೇಬೇಕಲ್ಲ ಹೊಡಿಯೋದಕ್ಕೆ. ಸೊ ಎಲ್ಲ ಪ್ಲ್ಯಾನ್ ಮಾಡಿಬಿಟ್ಟು ಸುಮ್ಮನೆ ಇಲ್ಲೇ ಕ್ಯಾಂಪಿಂಗ್ ಮಾಡಿದ್ವಿ. ಅಣ್ಣ ಬಂದ, ಹೊಡೆಸ್ಕೊಂಡ. ಅಂದರೆ ಒನ್ ಟ್ಯಾಪ್ ಹೊಡೆದ್ರೆ ಮಾತ್ರನೇ ಹೊಡಿಯೋಕ್ಕಾಗೋದು, ಹಿಂಗೆ ಇಲ್ದಿದ್ರೆ ಆಗಲ್ಲ. ಮುಗಿ ಹ್ಯಾಕರ್ ನೋಡಿದ್ಬಿಟ್ರೆ ನಮಗೆ ಅರ್ಧಕ್ಕರ್ಧ ಸ್ಕ್ವಾಡ್ ಅವ್ರ ಕ್ಲಿಯರ್ ಆದಂಗೆ ಲೆಕ್ಕ. ಕೆಲವರು ನಮ್ಮ ಸ್ಕ್ವಾಡೆಲ್ಲ ಕಣ್ಣು ಮುಚ್ಕೊಂಡು ಹೊಡೆದ್ಬಿಡ್ತಾರೆ ಬೇರೆಯವ್ರನ್ನೆಲ್ಲರನ್ನು. ಹೊಡೆದಿರೋ ಖುಷಿಯಲ್ಲಿ ಅಮೌಂಟ್ ಕೂಡ ಹಾಕ್ಬಿಟ್ವಿ ಅದ್ ಕಡೆ. ಅಣ್ಣಂಗೆ ಇಲ್ದಿರೋ ಉರ್ಸ್ಬಿಟ್ಟಿದ್ದೀವಿ ಚೆನ್ನಾಗಿ ನೋಡಿ, ನೆಕ್ಸ್ಟ್ ಮ್ಯಾಚ್ ಅದು ಹೆಂಗೆ ಬರ್ತಾನೆ ನೋಡಬೇಕು ಅನ್ನೋ ಥರ. ಅದೇ ಪ್ಲ್ಯಾನ್ ಹಾಕೊಂಡು ಹೊಡಿತಾ ಇದ್ದೆ. ಅವ್ನಿಗೇನು ಅಂದರೆ ಕಾಣಿಸಿದ್ರೆ ಮಾತ್ರ ತಲೆನ ತೆಂಗಿನಕಾಯಿ ಹೊಡೆದಂಗೆ ಹೊಡಿತಾನೆ, ಬಿಡಲ್ಲ. ಈ ಹ್ಯಾಕರ್ದು ಅದೇ ಸ್ಪೆಷಾಲಿಟಿ. ಆದರೂ ಕೂಡ ಒಳ್ಳೆ Bot hacker ಇದ್ದಂಗೆ ಇದ್ದಾನೆ, ಇನ್ನೂ ಜಾಸ್ತಿ ಇಂಪ್ರೂವ್ ಆಗಬೇಕು ಹೇಳ್ತಾ. ಈ ಪ್ಯಾನಲ್ ಏನಾದ್ರು ತಗೊಳೋದಾಗಿದ್ದರೆ ಸುಮ್ಮನೆ ದುಡ್ಡು ಕೊಟ್ಟು ವೇಸ್ಟು. ಅಕಸ್ಮಾತ್ ಫ್ರೀಯಾಗಾದರೆ ಏನೋ ಒಂಥರ ಟ್ರೈ ಮಾಡಲಿ ಅಂತ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಹಾಕ್ಕೊಂಬಂದಂಗಿದ್ದಾನೆ. ಮತ್ತು ದುಡ್ಡೇನಾದ್ರು ಕೊಟ್ಬಿಟ್ಟು ಈ ಪ್ಯಾನಲ್ ತೊಗೊಂಡಿದ್ರೆ ನಿಜವಾಗ್ಲೂ ಅವನಷ್ಟು ವೇಸ್ಟ್ ಇನ್ಯಾರೂ ಇಲ್ಲ. ಸೊ ನೀರು ಹ್ಯಾಕ್ ಮಾಡಿದ್ರೆ ಹೆಂಗಿರ್ಬೇಕಂದ್ರೆ ಹೇಳ್ಕೊಬೇಕು ಒಂದು ನಾಲ್ಕು ಜನ ನಾನು ಹ್ಯಾಕ್ ಮಾಡಿದ್ದೀನಿ ಅಂತ. ಒಂದು ಮ್ಯಾಚ್ ಮುಗ್ಸೋದಕ್ಕೆ 3 ಸೆಕೆಂಡ್ಗೆ ಜಾಸ್ತಿ ತೊಗೊಬಾರ್ದು. ಅಂಥದ್ರಲ್ಲಿ ನೀನು ಇಷ್ಟೊತ್ತು ಇಷ್ಟೊತ್ತು ತೊಗೊತಾನಂದರೆ ನಮ್ಮ ಸ್ಕ್ವಾಡ್ ಜೊತೆ ನಾವು 2-3 ಸಲ ಹೊಡ್ಸ್ಕೊತಾ ಇದ್ದಾನೆ ಅಂತಂದರೆ ವೇಸ್ಟ್ ಅನಿಸ್ಬಿಡ್ತು ಹ್ಯಾಕಿಂಗ್ ಕೂಡ. ಪರವಾಗಿರಲಿ, ನಾವು ಏನೇ ಆಗಲಿ ನಾವು ಬಿಡಬಾರ್ದಲ್ಲ ಮ್ಯಾಚು. ಅದಕ್ಕೆ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂದ್ಬಿಟ್ಟು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋದ್ವಿ. ಒಳ್ಳೆ ಕಾಂಪಿಟೇಷನ್ ಕೊಡೋಣ ಅಂತ ಟ್ರೈ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡೋಣ ಎಷ್ಟೊತ್ತವರೆಗೆ ಹೊಡಿತೀವಿ ಹೊಡಿತೀವಿ. ನಮ್ಮ ಕೈಯಲ್ಲಾದ ಪ್ರಯತ್ನ ಎಲ್ಲ ಮಾಡ್ತೀವಿ ಅವ್ನು ಹೊಡಿಯೋದಕ್ಕೆ. ನಾಳೆ ಹ್ಯಾಕರ್ ಕೂಡ ಅವ್ನು ಭಯ ಬೀಳಬೇಕು, ಏನಪ್ಪ ಇವ್ರು ಹಿಂಗಾಡ್ತಾರೆ ಅನ್ನೋ ಥರ.
ನೋಡಿದ್ರೆ ಅವ್ರ ಸ್ಕ್ವಾಡಲ್ಲಿ ಈಗ ಹ್ಯಾಕರ್ ಫುಲ್ ಟಾಪಲ್ಲಿದ್ದಾನೆ. ಇನ್ನು ಬೇರೆಯವರೆಲ್ಲ ಅವರು ಇವತ್ತೇ ಫ್ರೀ ಫೈರ್ ಡೌನ್ಲೋಡ್ ಮಾಡ್ಕೊಂಡ್ರೇನೋ, ಇನ್ನು 1 ಕಿಲ್ 2 ಕಿಲ್ ಇದ್ದಾರೆ ಇನ್ನು. ನೋಡಿ ಬನ್ನು ಹೊಡೆದ್ನು ಮುಗೀತು. ಕಾಣಿಸ್ರೆ ಸಾಕು, ಒಳ್ಳೆ ಹೇಳ್ತಾ ಇದೀನಲ್ಲ, ಒಳ್ಳೆ ಕುಂಬಳಕಾಯಿ ತೆಂಗಿನಕಾಯಿ ಹೊಡೆದಂಗೆ ಹೊಡಿತಾ ಇದ್ದಾನೆ. ಕಾಣಿಸ್ಬೇಕಷ್ಟೇ ಅವನಿಗೆ, ಕಾಣಿಸಿದ್ರೆ ಹೊಡಿಯೋಕ್ಕಾಗಲ್ಲ ಅವನ ಕೈಯಲ್ಲಿ. ಅದನ್ನೇ ಚಾನ್ಸಾಗಿ ನಾವು ಯೂಸ್ ಮಾಡ್ತಾಯಿದ್ದೀವಿ. ಅವ್ನು ಹೊಡಿಯೋದಕ್ಕೆ ಏನೋ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಹೊಡೆದಿರೋ ಖುಷಿಯಲ್ಲಿ ಎಮೋಟ್ ಹಾಕ್ಬಿಟ್ಟು ಉರಿಸ್ತಾನೂ ಇದ್ದೀವಿ. ಬಿಡ್ತೀವಾ? ಚಾನ್ಸ್ ಸಿಗೋದೇ ಕಡಿಮೆ. ರಾಹುಲ ರಾಹುಲ ಅಂತಾರೆ, ಟ್ರೆಂಡಿಂಗಲ್ಲಿ ಹೋಗಿದ್ದಾನೆ ಈಗ ರಾಹುಲ. ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಇದ್ದೀವಿ ಬರೋದಕ್ಕೆ ಅವನಿಗೆ. ಅಂತೂ 2-2 ಈಕ್ವಲ್ ಮಾಡಿದ್ದೀವಿ ಸ್ಕೋರೇನು. ಯಾವುದಕ್ಕೂ ಕಡಿಮೆ ಇಲ್ಲ ನಮ್ಮ ಸ್ಕೋರ್ ಕೂಡ, ಹೊಡಿತಾ ಇರ್ತೀವಿ. ಹ್ಯಾಕರ್ ಗೀಕರ್ ಏನು ನೋಡ್ತಾರೆ ನೋಡಿ, ಎಲ್ಲ ನುಕ್ಕೊಂಡು ಹೋಗ್ತಾಯಿದ್ದಾರೆ. ಗೊತ್ತು ಕಾಣಿಸ್ರೆ ಹೊಡಿತಾನೆ ಅಂತ, ಆದರೂ ಹೋಗಿ ನುಕ್ಕೊಂಡು ಹೋಯ್ತಾ ಇದ್ದಾರೆ ಸ್ಕ್ವಾಡೆಲ್ಲ. ನಾನು ಕ್ಯಾಂಪಿಂಗ್ ಮಾಡ್ತಾಯಿದ್ದೆ, ಹ್ಯಾಕರ್ಗೆ ಹ್ಯಾಕ್ ಮಾಡೋ ಥರ ನಾನು AWM ಎತ್ಕೊಂಬಿಟ್ಟೀನಿ. ಅಪರೂಪಕ್ಕೆ ಯೂಸ್ ಮಾಡ್ತೀವಿ, ಆದರೂ ಎತ್ಕೊಂಬಿಟ್ಟಿನೇನೋ ದೂರದಿಂದನೇ ಸ್ವಲ್ಪ ಸ್ಕೋಪ್ ಹಾಕಿ ಹೊಡೆದ್ಬಿಡೋಣ ಅಂತಂತ ಪ್ಲ್ಯಾನ್ ಮಾಡಿದ್ದು. ಆದರೆ ನಮ್ಮ ಹುಡುಗ ಆಲ್ರೆಡಿ ಹ್ಯಾಕರ್ನ ಹೊಡೆದ್ಬಿಟ್ಟು ಡೌನ್ ಮಾಡಿಬಿಟ್ಟಿದ್ದ. ಸೊ ಇದೇ ಸಿಕ್ಕಿದ್ದೆ ಚಾನ್ಸ್ ಅಂತಂದ್ಬಿಟ್ಟು ಫುಲ್ ಕವರ್ ಮಾಡಿಬಿಟ್ಟು ಅಣ್ಣನಿಗೆ ಚೆನ್ನಾಗಿ ಉರ್ಸ್ಬಿಟ್ಟಿದ್ದೀವಿ. ಅವ್ನು ಯಾಕಪ್ಪ ಹ್ಯಾಕ್ ಮಾಡಿದ್ದೀನಿ ಅನ್ನೋ ಥರ ಅವನಿಗೆ ಬೇಜಾರು ಹುಟ್ಟಿಡ್ಬೇಕು ಇನ್ನೊಂದ್ಸಲ ಅವ್ನು ಹ್ಯಾಕ್ ಮಾಡೋದಕ್ಕೆ, ಆ ಥರ ಮಾಡಿಬಿಟ್ಟಿದ್ದೀವಿ. ನೋಡು ಗುರು, ನೀನು ಅಪ್ಗ್ರೇಡ್ ಮಾಡಬೇಕು. ಈ ಥರ ಹ್ಯಾಕಿಂಗ್ ಮಾಡಿಕೊಂಡು ಫ್ರೀ ಫೈರ್ ಆಡಬೇಕಂದ್ರೆ ಜಾಸ್ತಿ ಕಷ್ಟ. ಹ್ಯಾಕರ್ಸ್ ಒಳ್ಳೆ ರೇಂಜ್ ಇದೆ ಫ್ರೀ ಫೈರಲ್ಲಿ. ಈ ಥರ ಚಿಕ್ಕ ಚಿಕ್ಕವೆಲ್ಲ ಮಾಡೋಕ್ಕೋಗ್ಬೇಡ, ಕಾಂಜಿ ಪಿಂಜಿ ಇವೆಲ್ಲ ಹ್ಯಾಕಿಂಗು. ಏನಿದ್ರು 4-5 ಜನ ಹೆಸ್ರು ಹೇಳ್ಕೊಬೇಕು, ಒಂದು 3 ಸೆಕೆಂಡಲ್ಲಿ ಮ್ಯಾಚ್ ಆಗೋಗ್ಬೇಕು, ಆ ಥರ ಮಾಡ್ಬೇಕು ಹ್ಯಾಕಿಂಗ್ ಮಾಡಿದ್ರೆ. ಇಲ್ಲಾಂದರೆ ಹ್ಯಾಕಿಂಗ್ ಮಾಡೋಕ್ಕೆ ಹೋಗಬೇಡ, ಮರ್ಯಾದೆ ಹೋಗ್ತೈತೆ ಅಷ್ಟೇ ಅವ್ರಿಗೆಲ್ಲ. ಹೇಳ್ಬೇಕಂದ್ರೆ ಅವ್ರ ಲೆವೆಲ್ಲೇ ಬೇರೆ ಹ್ಯಾಕಿಂಗ್ ಮಾಡೋರ್ದೆಲ್ಲ. ಸೊ ಅಪ್ಡೇಟ್ ಆಗಿರೋ ಪ್ಯಾನಲ್ ತಗೋ, ನಿಂಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ನಮಗಂತೂ ಸಿಗುತ್ತೆ. ನಮಗೇನು ಒಂದು ಮ್ಯಾಚ್ ಸೋಲ್ತೀವಿ, ಇನ್ನೊಂದು ಮ್ಯಾಚ್ ಗೆಲ್ತೀವಿ, ಅದೇನು ಪ್ರಾಬ್ಲಮ್ ಆಗೋಲ್ಲ. ನಾನು ನಿನ್ಗೆ ಹೆಂಗಿರು ನಿನ್ನ ಚಾನಲ್ ಅಂತ ನಿಂದು ಹೋತಿತ್ತು ಅಕೌಂಟ್ ಏನು ಜಾಸ್ತಿ ಹೊತ್ತಿರಲ್ಲ, ಗಾರಿ ನಾನು ಹೆಂಗಿರು ತೆಗ್ದಾಕ್ತಾನೆ, ತಲೆ ಕೆಡಿಸ್ಕೊಂಬೇಡ, ಒಂದು ಮ್ಯಾಚ್ ಅಷ್ಟೇ. ಅಲ್ಲಿಗೂ ಕಷ್ಟ ಬಿದ್ದು 3-2ಗೆ ತಂದಿದ್ದೀವಿ ಹ್ಯಾಕರ್ ಹತ್ರನೂ ಕೂಡ. ಹೇಳ್ಬೇಕಾದ್ರೆ ನೋಡಿ, ಅವ್ರ ಸ್ಕ್ವಾಡಲ್ಲಿ ಅವ್ನು ಒಬ್ಬನೇ ಆಡ್ತಾ ಇರೋದು, ಬೇರೆ ಯಾರೂ ಇಲ್ಲ. ಅವ್ರು ಬೇರೆಯವ್ರದ್ದೆಲ್ಲ 1-2 ಅಷ್ಟೇ, 1-2 ಹೊಡೆದಿರೋದೇ ಈ ಟಾಪ್ ಅನ್ಕೋತೀನಿ ಅವ್ರ ಕಿಲ್ಗಳು. ನಮ್ಮ ಬ್ರೋ ಅದರಲ್ಲೂ ನಮ್ಮ ಟೀಮಲ್ಲಿ ಒಬ್ಬನು ಹಾಕ್ಸ್ಕೊಂಬಿಟ್ಟಿದ್ದಾನೆ, ಅದರಲ್ಲಿ ಒಬ್ಬನು ಬೇರೆ ಬಿಟ್ಟಿದ್ದಾನೆ ಸ್ಕ್ವಾಡಲ್ಲಿ. ಅದಕ್ಕೆ ನಮ್ಮ ಟೀಮಲ್ಲಿ ನೋಡಿ ನಾವೆಲ್ಲರೂ ಒಂದೇ ಹತ್ರ ನಿಂತ್ಕೊಂಡಿರ್ತೀವಿ, ಯಾಕಂದರೆ ಗೊತ್ತಾಯ್ತು ನಮ್ಗೆ ವಿಷಯ, ಇನ್ನು ಮುಂದೆ ಹೋದ್ರೆ ನಮ್ಮನ್ನ ಹಾಕ್ಬಿಡ್ತಾರೆ ಅಂತ. ಅಲ್ಲಿಗೂ ನಾವು ಇಲ್ಲಿ ಜಾಸ್ತಿ ಹೊತ್ತು ಕ್ಯಾಂಪಿಂಗ್ ಮಾಡ್ತಾಯಿದ್ದೀವಿ, ಅದೇ ನಮ್ಮ ತಪ್ಪು. ಇಷ್ಟೊತ್ತು ಕ್ಯಾಂಪಿಂಗ್ ಮಾಡಬಾರ್ದು. ಇನ್ನು ಹೊರಗಡೆ ಹೋಗುವಾಗ ಅವ್ನು ನಮ್ಗೆ ಯಾಕಾರು ಕಾಣಿಸ್ರೆ ಏನೋ ಒಂದು ಮಾಡ್ಬೋದು, ನಮ್ಗೆ ಅವ್ನು ಕಾಣಿಸ್ಲೇ ಇಲ್ಲ ಈ ಮ್ಯಾಚಲ್ಲಿ. ಇನ್ನು ಹೊರಗಡೆ ಹೋದರೆ ಬಿದ್ದೋದೈತೆ ಏಟು, ಮುಗೀತು. ಅವ್ನಿಗೆ ಒಂದು ಸೆಕೆಂಡ್ ಸಾಕು ಅವ್ನು ಹೊರಗಡೆ ಹೋದರೆ ನೋಡೋದಕ್ಕೆ. ಅಲ್ಲಿಗೂ ಹಾಕಿದೆ ಬಾಂಬ್ ಗ್ರಾನೈಟ್ಸ್ ಎಲ್ಲ ಯೂಸ್ ಮಾಡ್ತಾಯಿದ್ದೀವಿ, ಡ್ಯಾಮೇಜ್ ಬಿತ್ತಷ್ಟೇ, ಏನು ಮಾಡೋಕ್ಕಾಗಲ್ಲ. ಇನ್ನು ಝೋನ್ ಬಂತು, ಮುಗೀತು ನಮ್ಮ ತಿಥಿ ಇಲ್ಲೇ ಝೋನಲ್ಲಿ ಅರ್ಧ ಸತ್ತು.
ಮ್ಯಾಚ್ ಸೋತರೂ ಚಿಂತೆ ಇಲ್ಲ, ಒಳ್ಳೆ ಕರ್ಣನ ಥರ ಸೋಲ್ತೀವಿ, ಅದ್ರಾಗೇನು ಪ್ರಾಬ್ಲಮ್ ಇಲ್ಲ. ನಾವು ಮಾಡಿರೋದೆಲ್ಲ ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ, ಆದರೂ ಸೋತಿದೆ ಅಷ್ಟೇ. ಇನ್ನೊಂದು ಮ್ಯಾಚ್ ಐತೆ, ಇನ್ನು ಹೋಗ್ತೀವಿ. ಅದರಲ್ಲೂ ಇನ್ನು ಆಗಲ್ಲ, ಇನ್ನು ಹ್ಯಾಕರ್ ಹತ್ರ ಹೊಡ್ಕೊಂಡು ಅವ್ನು ಹಿಂಗಿರು ಒನ್ ಟ್ಯಾಪ್ ಹೊಡೆದಾಕ್ತಾನೆ ಎತ್ಕೊಂಡು ಹೊಡೆದ್ರೆ. ಹೇಳಿದ್ನಲ್ಲ, ಕರ್ಣನ ಥರ ಸೋತಿದ್ದೀವಿ, ಆದರೆ ಗೆದ್ದಿದ್ದೇನು ನ್ಯಾಯ ಅಲ್ಲ, ಅನ್ಯಾಯನೇ ಗೆದ್ದಿದೆ. ಇಲ್ಲಿ ನಮ್ಮ ಸ್ಕ್ವಾಡ್ ಇನ್ನೂ ತುಂಬ ಇಂಪ್ರೂವ್ ಆಗಬೇಕು, ಆಗ್ತೀವಿ. ಹ್ಯಾಕರ್ನು ಕೂಡ ಹೊಡೆಯೋ ರೇಂಜಿಗೆ ಬರ್ತಾಯಿದ್ದೀವಿ, ಪ್ರಾಬ್ಲಮ್ ಇಲ್ಲ. ನಾನು ನೋಡು ಸುಮ್ಮನೆ ರಶ್ ಮಾಡಿಬಿಟ್ಟು ಅವ್ನಿಗೆ ಮರ್ತೋಗಿದ್ದೀನಿ, ನಾನು ನಾರ್ಮಲ್ ಪ್ಲೇಯರ್ ಅನ್ನೋ ಥರ ಹೋಗ್ತಾಯಿದ್ದೀನಿ. ಅವ್ನು ನೋಡಿದ್ರೆ ಹಂಗೆ ಹೊಡಿತಾ ಇದ್ದಾನೆ ನೋಡು. ಒಳಗಡೆ ಸಿಕ್ಕರೆ ಮುಗೀತು, ಹೊಡ್ದ ಮುಗೀತು ಅಷ್ಟೇ. ತಲೆನೇ ತೆಂಗಿನಕಾಯಿ ಅವನಿಗೆ, ಹೊಡ್ಕೊಂಡು ಹೊರ್ಟೋದ, ಮುಗೀತು ಮ್ಯಾಚ್. ಸೋತ್ವಿ ನಾವು. ನಾವೇನು ನಿಮ್ಮನ್ನು ಆಸ್ತಿ ಕೇಳ್ತಾ ಇಲ್ಲ, ಒಡವೆ ಬಂಗಾರ ಏನು ಕೇಳ್ತಾ ಇಲ್ಲ, ನಿಮ್ಮ ಕೈಯಲ್ಲಿ ಕೊಡೋಕ್ಕಾಗ್ದಿದ್ದೇನು ನಾವು ಕೇಳ್ತಾ ಇಲ್ಲ. ನಿಮ್ಮಿಂದ ನಾವು ಕೇಳ್ತಾ ಇರೋದು ಒಂದೇ ಒಂದು, ನಿಮ್ಮ ಕೈಯಲ್ಲಿ ಆಗುವಂಥದ್ದೇ. ಜಸ್ಟ್ ಲೈಕ್ ಒಂದು, ಸಬ್ಸ್ಕ್ರೈಬು, ಶೇರು ಮಾಡಿ ನಮ್ಗೆ ಸ್ವಲ್ಪ ಪ್ರೋತ್ಸಾಹ ಕೊಡಿ ಅಂತ ನಾನು ನಿಮ್ಮನ್ನ ಅಷ್ಟೇ ಕೇಳೋದು. ಇಷ್ಟು ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ.